Good morning ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಸ್ನೇಹಿತರೆ. ನಾನಂತೂ ಇವತ್ತು ಬೆಳಗ್ಗೆನೇ ಏನಾದರೂ ಸ್ವೀಟ್ ತಿನ್ನಬೇಕು ಸ್ವೀಟ್ ತಿನ್ನಬೇಕಂತ ಅನ್ನಿಸ್ತಾ ಇತ್ತು ಮನಸ್ಸಿಗೆ. ಹಂಗಾಗಿ ನಾನೇನು ಮಾಡಿದೆ ಇವತ್ತು, ನಾನು ಜಾಸ್ತಿ ಜ್ಯೂಸ್ಗೆ ಇದು ಬೂದುಗುಂಬಳಕಾಯಿನ ತಂದಿಡ್ತೀನಿ, ಹಂಗಾಗಿ ಅದನ್ನೇ ಉಪಯೋಗಿಸ್ಕೊಂಡು ಕಾಶಿ ಹಲ್ವನ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿ ಬಂದಿತ್ತು, ಹಂಗಾಗಿ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೀವು ಕೂಡ ನಿಮ್ಮ ಮನೇಲಿ ಏನಾದರೂ ಸಣ್ಣ ಪುಟ್ಟ ಈ ಸ್ವೀಟ್ ಕ್ರೇವಿಂಗ್ ಆಗುತ್ತಲ್ವ, ಆ ಟೈಮಲ್ಲಿ ಈ ಒಂದು ಕಾಶಿ ಹಲ್ವನ ಮಾಡ್ಕೊಳ್ಳಿ. ಬೇಗ ಕೂಡ ಆಗುತ್ತೆ, ಮಾಡೋದು ಕೂಡ ತುಂಬಾ ಸುಲಭ. ಬನ್ನಿ, ಇವಾಗ ನಾನು ಅರ್ಧ kg ಆಗುವಷ್ಟು ಬೂದುಗುಂಬಳಕಾಯಿನ ತೊಗೊತಾ ಇದ್ದೀನಿ. ಸುಮಾರು ಅರ್ಧ ಹೋಳಿದೆ ಇದು. ಇದರಲ್ಲಿ ನಾನು ಒಂದು ಅರ್ಧ kg ಅಷ್ಟು ಕಟ್ ಮಾಡ್ಕೊಂಡು ತೊಗೊತೀನಿ. ಜಾಸ್ತಿ ಏನು ಬೇಡ, ಸ್ವಲ್ಪನೇ ಒಂದು ಸ್ವೀಟ್ ಮಾಡಿಕೊಂಡ್ರೆ ಸಾಕು ಅಂತ ಅಷ್ಟೇ. ಇದೇನಿಲ್ಲ, ಚೆನ್ನಾಗಿ ಸಿಪ್ಪೆ ಎಲ್ಲ ತೆಗೆದು ಒಳಗಡೆ ಇರುವಂಥ ತಿರುಳನ್ನು ತೆಗೆದು ನಾನು ತುರ್ಕೊತೀನಿ. ಚೆನ್ನಾಗಿ ತುರ್ಕೋಬೇಕಾಗುತ್ತೆ ಇದನ್ನು. ನೋಡಿ, ಈ ರೀತಿ ತುರಿದಂಥ ತುರಿ ನೋಡಿ, ಇದು ಸುಮಾರು ಅರ್ಧ kg ಅಷ್ಟಿದೆ. ಇದನ್ನು ನಾನು ಈಗ ಕಾಶಿ ಹಲ್ವಾ ಮಾಡೋ ರೀತಿನ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಕಡಾಯಿನ ತೊಗೊಂಡಿದ್ದೆ, ಆದರೆ ಬಳಸಿರಲಿಲ್ಲ. ನಮ್ಮಮ್ಮ ಹೇಳ್ತಾಯಿದ್ರು ಇದರಲ್ಲಿ ಏನಾದ್ರು ಸ್ವೀಟ್ ಮಾಡು ಅಂತ. ಇವತ್ತು ನೆನಪಾಯಿತು, ಹಂಗಾಗಿ ಇದೇ ಕಡಾಯಿನ ತೊಳೆದು ಇವತ್ತು ಯೂಸ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಇದರಲ್ಲೇ ಕಾಶಿ ಹಲ್ವಾ ಮಾಡಿಬಿಡೋಣ ಅಂತ ಈಗ ಕಡಾಯಿನ ತೊಳೆದಿದ್ದೀನಿ. ಅದಾದಮೇಲೆ ಕಡಾಯಿನ ಒಲೆ ಮೇಲೆ ಇಟ್ಟಿದ್ದಾಯಿತು. ಈಗ ಇದಕ್ಕೆ 2 ಟೀ ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ಮೊದಲಿಗೆ ನಾನು ಗೋಡಂಬಿನ ಹುರ್ಕೊತೀನಿ. ನೀವು ಬೇಕಂದರೆ ಬಾದಾಮಿನೂ ಕೂಡ ಕಟ್ ಮಾಡ್ಕೊಂಡು ಹಾಕ್ಕೋಬೋದು. ನಾನಿಲ್ಲಿ ಬರೀ ಗೋಡಂಬಿನ ಹಾಕ್ಕೊತಾ ಇದ್ದೀನಿ. ಗೋಡಂಬಿನೆಲ್ಲ ಹುರಿದು ನಾನು ಸೈಡಲ್ಲಿ ಎತ್ತಿಟ್ಕೊತೀನಿ. ಈಗ ಅದೇ ಬಾಣಲಿಗೆ ನಾನು ತುರಿದಂಥ ಬೂದುಗುಂಬಳಕಾಯಿನ ಸೇರಿಸ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗಬೇಕು, ಆ ರೀತಿ ಚೆನ್ನಾಗಿ ಹುರ್ಕೊತೀನಿ. ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಇದು ಚೆನ್ನಾಗಿ ಬೇಯ್ಕೊಳ್ಬೇಕು. ನೋಡಿ, ಈ ರೀತಿ ಬೆಂದ ಮೇಲೆ ನಾನು 3/4 ಕಪ್ ಆಗುವಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಸಕ್ಕರೆ ನೀರೆಲ್ಲ ಚೆನ್ನಾಗಿ ಸುಂಡಬೇಕು. ಆವಾಗ ನೋಡಿ ಈ ರೀತಿ ಇರಬೇಕು ಗಟ್ಟಿಯಾಗಿ. ಆವಾಗ 2 ಟೀ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ತುಪ್ಪನ ಹಾಕಿದ ಮೇಲೆ ಅಷ್ಟೇ ಚೆನ್ನಾಗಿ ಹುರ್ಕೋಬೇಕು. ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು 2ರಿಂದ 3 ನಿಮಿಷ ಟೈಮ್ ಹಿಡಿಯುತ್ತೆ ಇದಕ್ಕೆ. ಚೆನ್ನಾಗಿ ಈ ರೀತಿ ಹುರ್ಕೊಂಡಾದ ನಂತರ ನಾನು ಏಲಕ್ಕಿ ಪೌಡ್ರು ಮತ್ತು ಇದಕ್ಕೆ ಕೇಸರಿ ದಳನ ಹಾಕ್ತಾಯಿದ್ದೀನಿ. ಫುಡ್ ಕಲರ್ ಏನು ನಾನು ಬಳಸ್ತಾ ಇಲ್ಲ, ನನ್ನ ಮನೇಲಿ ಕೇಸರಿ ದಳ ಇತ್ತು, ಹಂಗಾಗಿ ಹಾಕ್ತಾಯಿದ್ದೀನಿ. ಕೇಸರಿ ದಳ ಇಲ್ಲ ಅಂದರೆ ಪರವಾಗಿಲ್ಲ, ಹಂಗೆ ಮಾಡ್ಕೊಳ್ಳಿ, ಭಾಳ ಚೆನ್ನಾಗಿರುತ್ತೆ. ನೋಡಿ, ಕೇಸರಿ ದಳ ಎಲ್ಲ ಹಾಕಿದ ಮೇಲೆ ಒಂದು ಒಳ್ಳೆ ಕಲರ್ ಬರುತ್ತೆ. ಈಗ ನಾನು ಹುರಿದಿಟ್ಕೊಂಡಿರೋಂಥ ಗೋಡಂಬಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಡ್ತೀನಿ. ಮಿಕ್ಸ್ ಕೊಟ್ಟು ಸ್ವಲ್ಪ ತಣದ ನಂತರ ನಾನು ಸರ್ವ್ ಮಾಡ್ತೀನಿ. ಭಾಳ ರುಚಿಯಾಗಿರುತ್ತೆ. ಸಣ್ಣ ಪುಟ್ಟ ಏನಾದರೂ ಸ್ವೀಟ್ ತಿನ್ನಬೇಕು ಅಂತ ಮನಸ್ಸಿಗೆ ಅನ್ನಿಸ್ದಾಗ ಇದು ತುಂಬ ಈಸಿಯಾಗಿ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ, ಭಾಳ ರುಚಿಯಾಗಿ ಬಂದಿತ್ತು ಕೂಡ.
ನನಗೆ ಕಾಶಿ ಹಲ್ವಾ ತುಂಬ ಇಷ್ಟ ಆಗುತ್ತೆ, ಹಂಗಾಗಿ ಇವತ್ತು ಕಾಶಿ ಹಲ್ವನ ಮಾಡಿದೆ. ನೋಡಿ, ನಾನು ಮಾಡಿದಂಥ ಕಾಶಿ ಹಲ್ವಾ ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you so much. ಮತ್ತೆ ಸಿಗ್ತೀನಿ. ಎಲ್ರಿಗೂ ಕೂಡ ನಮಸ್ಕಾರ.